Hello friends, welcome to Srusti's Kitchen. ಇವತ್ತಿನ ರೆಸಿಪಿಯಲ್ಲಿ ನಾನು ನಿಮಗೆ ನೋಡಿಸ್ತಾ ಇದ್ದೀನಿ ತುಂಬ ಟೇಸ್ಟಿಯಾದ ವೆಜ್ ಕಟ್ಲೆಟನ್ನು ತುಂಬ ಸಿಂಪಲ್ಲಾಗಿ ಹೇಗೆ ಮಾಡೋದು ಅಂತ ನೋಡಿಸ್ತಾ ಇದ್ದೀನಿ. ಮಕ್ಕಳು ಸಂಜೆ ಸ್ಕೂಲಿಂದ ಬರೋ ಟೈಮ್ಗೆ ಹಾಕ್ಬೋದು ಅಥವಾ ಮಾರ್ನಿಂಗ್ ಅವ್ರಿಗೆ ಸ್ನ್ಯಾಕ್ಸ್ ಡಬ್ಬಿಗೆ ಹಾಕ್ಕೊಡ್ಲಿಕ್ಕೆ ಹಾಕ್ಬೋದು. ತುಂಬ ಚೆನ್ನಾಗಿರುತ್ತೆ ಈ ವೆಜ್ ಕಟ್ಲೆಟ್. ಎಕ್ಸ್ಪೆಷಲಿ ಮಕ್ಕಳು ತುಂಬ ಇಷ್ಟಪಡೋ ಅಂಥ ರೆಸಿಪಿ ಇದು ಅಂತಲೇ ಹೇಳ್ಬೋದು. ಹಾಗಿದ್ರೆ ತಡ ಬೇಡ, ಇದರ ತಯಾರಿ ವಿಧಾನ ಏನು, ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನು ಎಲ್ಲ ನೋಡೋಣ. ಅದಕ್ಕೂ ಮೊದಲು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನೆಲ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಮೊದಲಿಗೆ ನಾನಿಲ್ಲಿ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟು 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಒಂದು ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ನಮಗೆ ಜಸ್ಟ್ ಫ್ರೈ ಆದರೆ ಸಾಕು, ಯಾವುದೇ ಗೋಲ್ಡನ್ ಬ್ರೌನ್ ಕಲರ್ ಬರೋದು, ಈರುಳ್ಳಿ ಚೆನ್ನಾಗಿ ಸಾಫ್ಟ್ ಆಗೋದು ಎಂಥದ್ದು ಬೇಕಾಗಿಲ್ಲ. ನಂತರ ಇದಕ್ಕೆ ಒಂದು 3 ಗ್ರೀನ್ ಚಿಲ್ಲಿ, ಅರ್ಧ ಕ್ಯಾಪ್ಸಿಕಮ್, ಒಂದು ಕ್ಯಾರೆಟನ್ನು ತುರಿದು ಇಟ್ಟಿರೋದನ್ನು ಇದಕ್ಕೆ ಸೇರಿಸ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ತರಕಾರಿ ಸಹ ಅಷ್ಟೇ, ತುಂಬ ಬೇಯಬೇಕು ಅನ್ನೋದೆಲ್ಲ ಏನೂ ಇಲ್ಲ. ನಮಗೆ ಸಾಫ್ಟ್ ಆದರೆ, ಅಂದರೆ ಜಸ್ಟ್ ಒಗ್ಗರಣೆಯಲ್ಲಿ ಎಲ್ಲ ಮಿಕ್ಸ್ ಆದರೆ ಸಾಕಾಗುತ್ತೆ. ಈಗ ಇದಕ್ಕೆ ರೆಡ್ ಚಿಲ್ಲಿ ಪೌಡರ್ ಅರ್ಧ ಟೀ ಸ್ಪೂನ್, ಪೆಪ್ಪರ್ ಪೌಡರ್ ಸ್ವಲ್ಪ, ಚಾಟ್ ಮಸಾಲಾನು ಸಹ ಸ್ವಲ್ಪ ಹಾಕಿ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಇದಕ್ಕೆ ಸೇರಿಸ್ಕೊಂಡು ಒಂದು 2 ಆಲೂಗಡ್ಡೆಯನ್ನು ಬೇಯಿಸಿ ನಾನು ಸಿಪ್ಪೆ ತೆಗೆದು ಅದನ್ನು ಮ್ಯಾಶ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಅದನ್ನು ಸಹ ಸೇರಿಸ್ತಾ ಇದ್ದೀನಿ. 2 ಆಲೂಗಡ್ಡೆ ತೊಗೊಂಡಿದ್ದೀನಿ ಅಷ್ಟೇ. ಈಗ ಇದೆಲ್ಲ ಚೆನ್ನಾಗಿ ಇದರಲ್ಲಿ ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಅದರಲ್ಲಿರೋ ತೇವಾಂಶ ಎಲ್ಲ ಹೋಗಿ ಸ್ವಲ್ಪ ಆಲೂಗಡ್ಡೆ ಅನ್ನೋದು ಡ್ರೈ ಆಗಬೇಕು. ಅಲ್ಲಿವರೆಗೂ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದನ್ನು ಸ್ವಲ್ಪ ಸ್ಟಫಿಂಗನ್ನು ಆರಲಿಕ್ಕೆ ಬಿಡೋಣ. ಉಳಿದ ತಯಾರಿ ವಿಧಾನವನ್ನು ನಾವು ಅಷ್ಟರಲ್ಲಿ ರೆಡಿ ಮಾಡ್ಕೋಬೋದು. ಇದು ಆರೋ ಅಷ್ಟರಲ್ಲಿ ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಒಂದು 6ರಿಂದ 7 ಬ್ರೆಡ್ ಸ್ಲೈಸ್ನ ಹಾಕಿ ಪೌಡ್ರ್ ಮಾಡಿ ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳಿ. ಬ್ರೆಡ್ ಪೌಡ್ರ್ ರೆಡಿ ಮಾಡಿ ಪಕ್ಕಕ್ಕಿಡಿ. ನಂತರ ಒಂದು ಕಪ್ ತಗೊಳ್ಳಿ ಮೈದಾ ಹಿಟ್ಟನ್ನು ಕಲಿಸ್ಕೊಳ್ಳಿಕ್ಕೆ. ಅಗಲವಾದ ಈ ರೀತಿಯಾದ ಬೌಲ್ ತಗೊಂಡು 1 ಕಪ್ಪಷ್ಟು ಮೈದಾನ ಸೇರಿಸ್ಕೊಂಡು ಸ್ವಲ್ಪ ನೀರನ್ನು ಹಾಕಿ ಮೈದಾ ಹಿಟ್ಟು ಯಾವುದೇ ಗಂಟು ಇಲ್ಲದೆ ಇರೋ ರೀತಿ ಇದನ್ನು ನೀವು ಚೆನ್ನಾಗಿ ಕಲಿಸ್ಕೊಳ್ಳಿ. ನಾವು ಬೋಂಡ ಬಜ್ಜಿ ಮಾಡಲಿಕ್ಕೆ ಕಲಿಸ್ತೀವಲ್ಲ ಕಡಲೆ ಹಿಟ್ಟು, ಅಷ್ಟು ಗಟ್ಟಿ ಇರಬಾರ್ದು. ವಿಡಿಯೋದಲ್ಲಿ ನೋಡಿಸ್ತಾ ಇದ್ದೀನಿ ನೋಡಿ, ಕನ್ಸಿಸ್ಟೆನ್ಸಿ ಅನ್ನೋದು ಈ ರೀತಿಯಾಗಿ ಇರಬೇಕು. ಯಾವುದೇ ಗಂಟು ಇಲ್ದಿರ ಈ ರೀತಿಯಾಗಿ ಮೈದಾ ಹಿಟ್ಟನ್ನು ಕಲಿಸ್ಕೊಂಡು ಪಕ್ಕಕ್ಕಿಡಿ. ಈಗ ನಮಗೆ ಅಲ್ಲಿ ಸ್ಟಫಿಂಗ್ ಅನ್ನೋದು ಸಹ ಸ್ವಲ್ಪ ತಣ್ಣಗಾಗಿದೆ. ಇದ್ರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೈಗೆ ಅಂಟ್ಕೊಳ್ದಿರ ಇರುತ್ತೆ. ನಮಗೆ ಕೈಗೆ ಅಂಟುತ್ತಿದೆ, ಸ್ವಲ್ಪ ಸಾಫ್ಟ್ ಆಗಿದೆ ಆಲೂಗಡ್ಡೆ ಎಲ್ಲ ಅಂದರೆ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೋಬೋದು ಅಥವಾ ಸ್ವಲ್ಪ ಬ್ರೆಡ್ ಪೌಡ್ರನ್ನ ಯೂಸ್ ಮಾಡ್ಕೋಬೋದು. ಈಗ ನೋಡಿ ಫ್ರೆಂಡ್ಸ್, ಉಂಡೆನ ಆಗಿ ತಗೊಳ್ತಾ ಇದ್ದೀನಿ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಉಂಡೆ ತೊಗೊಂಡು ನಾನಿಲ್ಲಿ ಕಟ್ಲೆಟ್ನ ರೌಂಡ್ ಶೇಪಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ರೌಂಡಾಗಿ ಉಂಡೆ ಮಾಡ್ಕೊಂಡಿದ ನಂತರ ಇನ್ನೊಂದು ಕೈ ಸಹಾಯದಿಂದ ಈ ರೀತಿ ಹೊತ್ಕೊಳ್ತಾ ಶೇಪ್ ಅನ್ನೋದು ಈ ರೀತಿಯಾಗಿ ಬರಲಿ. ಎರಡನೇದು ಸಹ ನಾನು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ.
ಈ ರೀತಿಯಾಗಿ ಒಂದೊಂದೇ ರೆಡಿ ಮಾಡಿ ಪಕ್ಕಕ್ಕೆ ಇಟ್ಕೋಬೇಕಾಗತ್ತೆ. ನಾನು ಎಲ್ಲನೂ ಇದೇ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಅದು ಸ್ವಲ್ಪ ಎಣ್ಣೆ ಕೈಯಲ್ಲಿ ಹದ್ಕೊಳ್ತಾ, ಕೈಯಿನ ಎಣ್ಣೆಯಲ್ಲಿ ಹದ್ಕೊಳ್ತಾ ಮಾಡಿಕೊಂಡ್ರೆ ಕೈಗೆ ಅಂಟ್ಕೊಳ್ಳೋದಿಲ್ಲ. ಈಗ ರೆಡಿ ಮಾಡಿಟ್ಕೊಂಡಿರೋಂಥ ಸ್ಟಫಿಂಗನ್ನು ಮೊದಲಿಗೆ ರೀತಿ ಮೈದಾ ಅಲ್ಲಿ ಮುಳುಗಿಸ್ಕೊಳ್ಳಿ. ನಂತರ ಬ್ರೆಡ್ ಪೌಡರಲ್ಲಿ ಅದನ್ನು ಹದ್ಕೋಬೇಕು. ಈ ರೀತಿಯಾಗಿ ಹದ್ಕೊಂಡಿದ ನಂತರ ಅದರ ಶೇಪ್ ಎಲ್ಲ ಹೊರ ಹೋಗುತ್ತೆ. ಆಗ ನಾವು ಪುನಃ ಇದಕ್ಕೆ ಶೇಪ್ ಕೊಡಲಿಕ್ಕೆ ಈ ರೀತಿಯಾಗಿ ಕೈಯಲ್ಲಿ ಹೊತ್ಕೊಂಡ್ರೆ ನಮಗೆ ರೌಂಡ್ ಶೇಪಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಕಟ್ಲೆಟ್ ಅನ್ನೋದು. ನೋಡಿ ಈ ರೀತಿಯಾಗಿ ಇದು ತುಂಬ ಇಂಪಾರ್ಟೆಂಟು ಶೇಪ್ ಅನ್ನೋದು ಸಹ. ಈಗ ಎರಡನೇದು ಸಹ ನೋಡಿ ಮಾಡ್ತಿದ್ದೀನಿ. ಸ್ಟಫಿಂಗನ್ನು ತೆಗೆದು ಮೈದಾ ಹಿಟ್ಟಲ್ಲಿ ಮುಳುಗಿಸಿದ ನಂತರ ಈ ರೀತಿಯಾಗಿ ಬ್ರೆಡ್ ಪೌಡರಲ್ಲಿ ಅದನ್ನು ಹದ್ಕೊಂಡು ನಂತರ ಈ ರೀತಿಯಾಗಿ ಇನ್ನೊಂದು ಕೈ ಸಹಾಯದಿಂದ ಹೊತ್ಕೊಳ್ತಾ ಇದ್ರೆ ಶೇಪ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಒಂದು ಕಡೆ ಎಣ್ಣೆಯನ್ನು ಕಾಯಲಿಕ್ಕಿಟ್ಟಿದ್ದೀನಿ. ಈಗ ಇಲ್ಲೇ ಇದೆಲ್ಲ ರೆಡಿ ಆದಮೇಲೆ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಈಗ ಒಂದೊಂದು ಕಟ್ಲೆಟನ್ನೇ ನಿಧಾನಕ್ಕೆ ಎಣ್ಣೆಯಲ್ಲಿ ಬಿಡಿ. ತುಂಬ ಜಾಗ್ರತೆಯಿಂದ ಎಣ್ಣೆಗೆ ಕೈಗೆಲ್ಲ ಎಣ್ಣೆ ಹೆಗ್ರುತ್ತೆ. ಹಾಗಾಗಿ ಹಾಕಿದ ತಕ್ಷಣ ಯಾವುದೇ ಕಾರಣಕ್ಕೂ ತಿರುಗಿಸ್ಲಿಕ್ಕೆ ಹೋಗಬೇಡಿ. ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಇದನ್ನು ಇನ್ನೊಂದು ಕಡೆಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಹಾಕಿದ ತಕ್ಷಣ ತಿರುಗಿಸ್ಲಿಕ್ಕೆ ಹೋದರೆ ಅದು ನಮಗೆ ಅಂಟ್ಕೊಳ್ಳೋ ಅಂಥ ಸಾಧ್ಯತೆ ಇದೆ. ಹಾಗಾಗಿ ನೋಡಿ ಈ ರೀತಿಯಾಗಿ ಒಳ್ಳೆ ಕಲರ್ ಬರಬೇಕು ಎರಡೂ ಕಡೆನೂ. ಈ ರೀತಿ ಎರಡೂ ಕಡೆ ಒಳ್ಳೆ ಕಲರ್ ಬಂದಮೇಲೆ ಇದನ್ನು ನಾವು ಪಕ್ಕಕ್ಕೆ ತೆಗೆದುಕೋಬೋದು. ಈಗ ನಮಗೆ ಇದು ರೆಡಿಯಾಗಿದೆ ಅಂತ ಅರ್ಥ. ನೋಡಿ ಪಕ್ಕಕ್ಕೆ ತೆಗೀತಿದ್ದೀನಿ. ಸ್ಟವ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ರೆ ನಮಗೆ ಒಳಗಡೆ ಸ್ಟಫಿಂಗ್ ಅನ್ನೋದೆಲ್ಲ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಇಲ್ಲ ಅಂದರೆ ಒಳಗಡೆ ಹಸಿಯಾಗಿರುತ್ತೆ, ಮೇಲೆ ಮಾತ್ರ ಕಲರ್ ಚೇಂಜ್ ಆಗುತ್ತೆ. ಯಮ್ಮಿ ಯಮ್ಮಿಯಾದ ಕಟ್ಲೆಟ್ ಇಲ್ಲಿ ರೆಡಿ ಆಯಿತು. ಈಗ ಒಂದು ಟಿಶ್ಯೂ ಹಾಕಿರೋವಂಥ ಪ್ಲೇಟ್ಗೆ ಇದನ್ನು ತೆಗೆದುಕೊಂಡ್ರೆ ಎಣ್ಣೆ ಎಲ್ಲ ಸ್ವಲ್ಪ ಅಷ್ಟಾಗಿರಲ್ಲ, ಟಿಶ್ಯೂ ಎಳೆಯುತ್ತೆ. ಹಾಗಾಗಿ ಇದನ್ನು ಪಕ್ಕಕ್ಕೆ ಟಿಶ್ಯೂ ಹಾಕಿರೋವಂಥ ಪ್ಲೇಟ್ಗೆ ತೆಗೆದು ಇನ್ನೂ ಉಳಿದಿರೋವಂಥ ಕಟ್ಲೆಟನ್ನು ನಾನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ ನಾನು ಹೇಳಿದ್ನಲ್ಲ, ಸ್ಟವ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ನಾವು ಫ್ರೈ ಮಾಡಿಕೊಂಡ್ರೆ ಒಳಗೂ ಬೆಂದಿರುತ್ತೆ, ಮೇಲೆ ಕಲರು ಸಹ ಚೆನ್ನಾಗಿ ಬರುತ್ತೆ. ತುಂಬ ಪೇಷನ್ಸಿಂದನೇ ಇದನ್ನು ನಾವು ಮಾಡ್ಕೋಬೇಕಾಗತ್ತೆ. ಹಾಕಿದ ತಕ್ಷಣಕ್ಕೇ ತಿರುಗಿಸ್ಲಿಕ್ಕೆ ಹೋಗ್ದಿರಾ ನಿಧಾನಕ್ಕೆ ಒಂದು 2 ನಿಮಿಷ ಈ ರೀತಿ ಬಣ್ಣ ಬದಲಾಗೋವರೆಗೂ ಬಿಟ್ಟು ನಂತರ ಅದನ್ನು ಇನ್ನೊಂದು ಕಡೆಗೆ ತಿರುಗಿಸ್ಕೊಳ್ತಾ ಇದೇ ರೀತಿಯಾಗಿ ಉಳಿದ ಕಟ್ಲೆಟ್ಸ್ ಎಲ್ಲ ನೀವು ರೆಡಿ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸಾಸಲ್ಲಿ ತಿನ್ಲಿಕ್ಕಾಗ್ಬೋದು ಅಥವಾ ಗ್ರೀನ್ ಚಟ್ನಿ, ಪುದೀನ ಹಾಗೂ ಗ್ರೀನ್ ಚಿಲ್ಲಿ ಹಾಕಿ ಮಾಡ್ತೀವಲ್ಲ ಆ ಚಟ್ನಿ ಒಟ್ಟಿಗೂ ಚೆನ್ನಾಗಿರುತ್ತೆ. ಹೇಗಿದ್ರು ನಾವು ಖಾರ ಎಲ್ಲ ಒಳಗೆ ಹಾಕಿದೀವಲ್ಲ, ಮಕ್ಕಳು ಇಷ್ಟಪಡಲ್ಲ. ಮಕ್ಕಳು ಏನಿದ್ರು ಸಾಸ್ ಒಟ್ಟಿಗೆ ತಿಂತಾರೆ. ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತಲೂ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶುಭ ದಿನ.